ಮಾಡ್ಕೊಂಡು ಬರ್ತಾ ಇದೆ. ಈಗಾಗಲೇ ಹಲವಾರು ರಂಗ ಉತ್ಸವಗಳನ್ನು ಮೈಸೂರಿನಲ್ಲಿ ಈ ಅಭಿಯಂತರರು ತಂಡ ಬಹಳ ಯಶಸ್ವಿಯಾಗಿ ನಿರ್ವಹಿಸಿದೆ. ಅದರಲ್ಲೂ ರಾಷ್ಟ್ರೀಯ ರಂಗೋತ್ಸವವನ್ನು ಹಮ್ಮಿಕೊಂಡಿರೋದು ಬಹಳ ಈ ತಂಡದ ಹೆಗ್ಗಳಿಕೆ ಅಂತಲೇ ಹೇಳ್ಬೋದು. ರಾಷ್ಟ್ರೀಯ ಉತ್ಸವಗಳನ್ನು ನಡೆಸುವಂಥ ರಂಗತಂಡಗಳು ಬಹಳ ವಿರಳ. ಈಗ ನಮ್ಮ ರಂಗಾಯಣ ಬಿಟ್ಟರೆ ಹವ್ಯಾಸಿ ರಂಗಭೂಮಿಯಲ್ಲಿ ತೊಡಗಿಸ್ಕೊಂಡಿರೋರು ಮಾಡ್ತಾ ಇರುವಂಥ ರಾಷ್ಟ್ರೀಯ ಉತ್ಸವಗಳು ಅಂತಂದರೆ ಅತಿ ಹೆಚ್ಚಿನ ಉತ್ಸವಗಳನ್ನು ಮಾಡಿರೋದೇ ಈ ಅಭಿಯಂತರರು ತಂಡ. ಹಾಗಾಗಿ ಈ ತಂಡದ ನೇತೃತ್ವವನ್ನು ವಹಿಸಿಕೊಂಡಿರುವಂಥ ಸುರೇಶ್ ಬಾಬು ಅವರು ಹೆಚ್ಚಿನ ಶ್ರಮ ವಹಿಸಿ ಈ ತಂಡದ ಪ್ರಗತಿಗೆ ಬಹಳ ಕಾರಣಕರ್ತರಾಗಿದ್ದಾರೆ. ಅವ್ರ ಜೊತೆ ಅವರ ಪದಾಧಿಕಾರಿಗಳು ಕೈ ಜೋಡಿಸಿ ಅವರಿಗೆ ಸಾಥನ್ನು ಕೊಡ್ತಾ ಇದ್ದಾರೆ. ಹಾಗಾಗಿ ಇಂಥ ಒಂದು ಅಭಿಯಂತರ ರಂಗತಂಡ ಈ ಬಾರಿ ಬಹಳ ಒಳ್ಳೆಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಇದರಲ್ಲಿ ನಮ್ಮ ಕನ್ನಡದ ನಾಟಕಗಳಲ್ಲದೆ ಹಿಂದಿಯ ಒಂದು ನಾಟಕ ಇದೆ, ಮತ್ತು ಇಂಗ್ಲೀಷ್ ನಾಟಕ ಒಂದಿದೆ. ಹಾಗಾಗಿ ಎರಡು ಹಿಂದಿ ಮತ್ತು ಇಂಗ್ಲೀಷ್ ನಾಟಕಗಳಲ್ಲದೆ ನಮ್ಮ ಕರ್ನಾಟಕದ ಸಂಸ್ಥೆಗಳಿಂದ ಮೂರು ಒಳ್ಳೆಯ ಉತ್ತಮ ನಾಟಕಗಳು ಇಲ್ಲಿ ಪ್ರದರ್ಶನ ಆಗ್ತಾ ಇದೆ. ಹಾಗಾಗಿ ಇದೊಂದು ವಿಶೇಷವಾದ ಕಾರ್ಯಕ್ರಮ ಅಂತ ನಾನು ಭಾವಿಸ್ಕೊಂಡಿದ್ದೀನಿ. ಇದಕ್ಕೆ ತಾವೆಲ್ಲರೂ ಬಹಳ ಹೆಚ್ಚಿನ ರೀತಿಯಲ್ಲಿ ಪ್ರೋತ್ಸಾಹವನ್ನು ಕೊಟ್ಟು ತಮ್ಮ ತಮ್ಮ ಪತ್ರಿಕೆಗಳಲ್ಲಿ, ಮಾಧ್ಯಮಗಳಲ್ಲಿ ಹೆಚ್ಚಿನ ರೀತಿಯಲ್ಲಿ ಪ್ರಚಾರವನ್ನು ಕೊಡಬೇಕು ಅಂತ ನಾನು ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ನಾನು ಅತಿ ಸಂತೋಷದಿಂದ ಈ ಒಂದು ಪೋಸ್ಟರನ್ನು ಬಿಡುಗಡೆ ಮಾಡಿದ್ದೀನಿ. ಈ ಅಭಿಯಂತರರ ತಂಡಕ್ಕೆ ಬಹಳ ಈ ನಾಟಕೋತ್ಸವಕ್ಕೆ ಯಶಸ್ಸು ಸಿಗಲಿ ಅಂತ ನಾನು ಹಾರೈಸ್ತೀನಿ. ಇದು ಹಾರೈಸ್ತಾ ನಾನು ಈ ಮಾತನ್ನು ಮುಗಿಸ್ತಾ ಇದ್ದೀನಿ. ಈಗ ಹೆಚ್ಚಿನ ವಿವರಗಳನ್ನು ಸುರೇಶ್ ಬಾಬು ಅವರು ನೀಡ್ತಾರೆ.
ಕಳೆದ 3 ದಶಕಗಳಿಂದ ರಂಗಭೂಮಿಯಲ್ಲಿ ತಮ್ಮದೇ ಆದಂಥ ಕೆಲಸವನ್ನು ಮಾಡ್ಕೊಂಡು ಬರ್ತಾ ಇರುವಂಥ ಈ ತಂಡ 2008ರಿಂದ ನಾವು ಪ್ರತಿ ವರ್ಷ ಇಂಜಿನಿಯರಿಂಗ್ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗಾಗಿ ರಂಗ ತರಬೇತಿ ಶಿಬಿರವನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ನಾಡಿನ ಹೆಸರಾಂತ ರಂಗ ನಿರ್ದೇಶಕರನ್ನ ಕರೆಸಿ ಅವರಿಂದ ನಾವು ನಾಟಕವನ್ನು ಪ್ರಸ್ತುತಪಡಿಸ್ತಾ ಇದ್ದೀವಿ. ಚೆನ್ನೈಯಿಂದ ಪ್ರಸನ್ನ ರಾಮಸ್ವಾಮಿ ಇರ್ಬೋದು, ಪ್ರಳಯನ್ ಇರ್ಬೋದು, ಕೇರಳದಿಂದ ತುಳಸೀಧರ್ ಕುರುಪು, ನಮ್ಮ ನಾಡಿನ ಸಿ ಬಸವಲಿಂಗಯ್ಯನವರು, ರಾಜೇಂದ್ರ ಕಾರಂತರು, ಈ ರೀತಿ ನಾಡಿನ ಶ್ರೇಷ್ಠ ನಿರ್ದೇಶಕರನ್ನ ಕರೆಸಿ ನಾವು ರಂಗಭೂಮಿಯಲ್ಲಿ ಬಳಸ್ಕೊಂಡು ಬರ್ತಾ ಇದ್ವಿ. ಕಳೆದ 8 ವರ್ಷದಿಂದ ನಮ್ಮ ತಂಡದ 25ನೇ ವರ್ಷದ ವಾರ್ಷಿಕೋತ್ಸವ 2018, ಅಲ್ಲಿಂದ ನಾವು ನಿರಂತರವಾಗಿ ರಾಷ್ಟ್ರೀಯ ರಂಗೋತ್ಸವವನ್ನು ಮಾಡ್ತಾ ಇದ್ವಿ. ಈಗಾಗಲೇ ಕದಂಬ ಅವರು ಹೇಳಿದಂಗೆ ಮೈಸೂರಿನಲ್ಲಿ ರಂಗಾಯಣವನ್ನು ಹೊರತುಪಡಿಸಿ ಯಾವುದೇ ಒಂದು ಹವ್ಯಾಸಿ ರಂಗತಂಡ ರಾಷ್ಟ್ರೀಯ ರಂಗೋತ್ಸವವನ್ನು ಮಾಡ್ತಾಯಿಲ್ಲ. ಬಟ್ ನಮ್ಮ ತಂಡ ಕಳೆದ 6 ವರ್ಷದಿಂದ ನಿರಂತರವಾಗಿ ರಾಷ್ಟ್ರೀಯ ರಂಗೋತ್ಸವವನ್ನು ಮಾಡ್ಕೊಂಡು ಬರ್ತಾ ಇದೆ. ಈ ರಂಗೋತ್ಸವದಲ್ಲಿ ಪಾಂಡಿಚೇರಿಯ ಅತ್ಯಂತ ನಾಡಿನ ಶ್ರೇಷ್ಠ ರಂಗತಂಡ ಆದಿಶಕ್ತಿ, ಪುದುಚೇರಿಯ ಆದಿಶಕ್ತಿ ತಂಡದ ಭೂಮಿ ನಾಟಕ ಇದೆ ಇಂಗ್ಲೀಷು. ಎರಡನೇ ದಿನ ಸರಸ ವಿರಸ ಸಮರಸ ಅಂತ ಸೀತಾಕೋಟೆ, ನಮ್ಮ ಹೆಸರಾಂತ ಕಲಾವಿದರಾದಂಥ ಸೀತಾಕೋಟೆಯವರ ನೇತೃತ್ವದ ತಂಡ, ಸುಸ್ಥಿರ ಪ್ರತಿಷ್ಠಾನ ಅವರು ಸರಸ ವಿರಸ ಸಮರಸ ಕನ್ನಡ ನಾಟಕ ಇದೆ. ಮೂರನೇ ದಿನ ಜೋಸಫ್ ಅವ್ರದ್ದು, ಮೂರನೇ ದಿನ ಸತಿ ಸಾವಿತ್ರಿ ನಿವಾಸ, ನಾಲ್ಕನೇ ದಿನ ಕೃಷ್ಣಮೂರ್ತಿ ಅನ್ನೂರವರ ಅಜ್ಞಾತನೊಬ್ಬನ ಆತ್ಮಚರಿತ್ರೆ, ಐದನೇ ದಿನ ಮುಂಬೈನ ಕಾಕಾಶಿ, ಮುಂಬೈನ ಹಿಂದಿ ನಾಟಕ, ಮುಂಬೈ ಅಭಿನಯ ಕಲ್ಯಾಣ ತಂಡದ. ಅದಲ್ಲದೆ 2 ಮತ್ತು 3ನೇ ತಾರೀಕು ಶನಿವಾರ ಮತ್ತು ಭಾನುವಾರ ಒಂದು ಸಂಗೀತ ಮಾಲಿಕೆಯನ್ನು ಪ್ರತಿದಿನ ಸಂಜೆ ಇಟ್ಕೊಂಡಿದ್ದೀವಿ. ನಾಡಿನ ಹೆಸರಾಂತ ಹಿಂದೂಸ್ತಾನಿ ಗಾಯಕರು ಕಲಬುರಗಿಯವರಾದಂಥ ಶಂಕರ್ ಹೂಗಾರ್ ಅವರಿಂದ ಹಿಂದೂಸ್ತಾನಿ ಗಾಯನ ಇದೆ. 4ನೇ ತಾರೀಕು ಬೆಂಗಳೂರಿನ ವಿವೇಕ್ ಭರತ್ ಮತ್ತು ತಂಡದವರಿಂದ ರಂಗಧಾರೆ, ರಂಗಸಂಗೀತಗಳ ಒಂದು ರಂಗಧಾರೆ ಇದೆ. ಈ ಒಂದು ಉತ್ಸವದ ಉದ್ಘಾಟನೆಯನ್ನು ನಾವು 28ನೇ ತಾರೀಕು ಸಂಜೆ 6:30ಕ್ಕೆ ಹಮ್ಮಿಕೊಂಡಿದ್ದೇವೆ. ಉದ್ಘಾಟನೆಯಿಂದ ನಾಡಿನ ಹೆಸರಾಂತ ಸಾಹಿತಿಗಳು, ನಾಟಕಕಾರರು ಆದಂಥ ಡಾಕ್ಟರ್ KY Narayana ಸ್ವಾಮಿಯವರು ನೆರವೇರಿಸಿಕೊಡಲಿದ್ದಾರೆ. ಆ ಒಂದು ಇದರ ಅಧ್ಯಕ್ಷತೆಯನ್ನು ಹಿರಿಯ ಕವಿಗಳು ಹಾಗೂ ಸಾಹಿತಿಗಳಾದಂಥ ಪ್ರೊಫೆಸರ್ SP ಸಿದ್ದರಾಮಯ್ಯನವರು ನೆರವೇರಿಸಿಕೊಡ್ತಾ ಇದ್ದಾರೆ. ಮತ್ತು ನಮ್ಮೊಂದಿಗೆ ಅವತ್ತು ಮುಖ್ಯ ಅತಿಥಿಗಳಾಗಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಜಂಟಿ ನಿರ್ದೇಶಕರಾದಂಥ VN Mallikarjuna ಸ್ವಾಮಿಯವರು ಮತ್ತು ಸಹಾಯಕ ನಿರ್ದೇಶಕರಾದಂಥ ಡಾಕ್ಟರ್ MD Sudarshan ಅವರಿದ್ದಾರೆ. ಈ ಉತ್ಸವದ ಸಂಪೂರ್ಣ ವಿವರವನ್ನು ನಾವು ಈಗಾಗಲೇ ನಿಮ್ಮೊಂದಿಗೆ ಹಂಚ್ಕೊಂಡಿದ್ದೀವಿ. ಈ ಬ್ರೋಚರ್ನಲ್ಲಿ ಆ ನಾಟಕದ ಸಂಪೂರ್ಣ ವಿವರ, ನಾಟಕದ ಎಲ್ಲ ಇದೆ. ಅದನ್ನು ಸಾಫ್ಟ್ ಕಾಪಿನೂ ಸಹ ನಿಮ್ಮ ಎಲ್ಲ ಪತ್ರಿಕೆಗಳಿಗೂ ನಾವು ತಲುಪಿಸ್ಕೊಡ್ತೀವಿ. ನಮ್ಮ ಉತ್ಸವ ಯಾವತ್ತೂ ಅಷ್ಟೇ, ನಾವು ಮಾಡ್ತಾ ಇರೋ ಉತ್ಸವಕ್ಕೆ ಪ್ರತಿ ವರ್ಷವೂ ಸಂಪೂರ್ಣವಾದಂಥ ಸಹಕಾರನ ಮತ್ತು ವಿಸ್ತಾರವಾದಂಥ ಒಂದು ಪತ್ರಿಕೆಗಳಲ್ಲಿ, ನಿಮ್ಮ ಪತ್ರಿಕೆಗಳಲ್ಲೆಲ್ಲನೂ ಯಾಕಂದರೆ ನಮ್ಮದು ಸಂಪನ್ಮೂಲ. ಈಗ ಒಂದು ಬಹುರೂಪಿ ರಾಷ್ಟ್ರೀಯ ರಂಗೋತ್ಸವ ಮಾಡ್ತಾ ಇದೆ.